ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವೈ ಎಂ ಸತೀಶ್ ಆರೋಗ್ಯ ಸಚಿವರು ಬಂದಿದ್ದಾರೆ.
Ballari ನಗರದಲ್ಲಿರುವ ತಾರಾನಾಥ್ ಆಯುರ್ವೇದ ಕಾಲ್ ಕಾಲೇಜಿನ ಬೋಧಕ ಹುದ್ದೆಗಳು ಖಾಲಿ ಇರುವುದರಿಂದ ಭಾರತೀಯ ವೈದ್ಯಕೀಯ ರಾಷ್ಟ್ರೀಯ ಆಯೋಗವು ವಿದ್ಯಾರ್ಥಿಗಳ ಪ್ರವೇಶವನ್ನು ಕಡಿಮೆ ಮಾಡಲು ಶಿಫಾರಸು ಮಾಡಿ ಮಾಡಿರುವ ಕುರಿತು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರ ಗಮನ ಸೆಳೆಯುವುದು.
ಮಾನ್ಯ ಸಭಾಪತಿಗಳೇ, ಅವ್ರಿಗೆ ನಾವು ಉತ್ತರ ಕೊಟ್ಟಿದ್ದೇನೆ. ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದೇವೆ. ಏನಂತ ಹೇಳಿದ್ರೆ, ನಮ್ಮಲ್ಲಿ ಸ್ವಲ್ಪ ಈ ಬ- ಬೋಧಕ ಸಿಬ್ಬಂದಿಯ ಕೊರತೆ ಮತ್ತು ಕೆಲವು ಸಿಬ್ಬಂದಿಗಳ ಕೊರತೆಯಿಂದ ಆ, ಈ ಏನು ನಮ್ಮ ಸೀಟ್ ಹಂಚಿಕೆ ಏನಿತ್ತು, ಸ್ಯಾಂಕ್ಷನ್ ಏನಾಗಿತ್ತು, ಅದರಲ್ಲಿ ಕಡಿತ ಮಾಡ್ತಕ್ಕಂಥ ಒಂದು ಕ್ರಮವನ್ನ ಆ, ಅದು ಆ, ಯ- ಯಾರು ನಮ್ಮ ಈ ಆಯೋಗದಿಂದ ಅದನ್ನ ಮಾಡ್ತಕ್ಕಂಥದ್ದು ಇತ್ತು, ರಾಷ್ಟ್ರೀಯ ಆಯೋಗ. ಈಗ ನಾವು ಅವ್ರ ಜೊತೆ ಆ, ಸಂಪರ್ಕ ಮಾಡಿ ಒಂದು ಅಫಿಡವಿಟ್ ಅನ್ನು ಕೂಡ ಕೊಟ್ಟು, ಕೆಲವು ನಮ್ಮಲ್ಲಿ ಇದ್ದಂತ ಕೆಲವು ಬೋಧಕರು ಬೇರೆ ಬೇರೆ ಕಡೆ ಡೆಪ್ಯುಟೇಷನ್ ಮೇಲೆ ಹೋಗಿದ್ರು, ಅವ್ರನ್ನೆಲ್ಲರೂ ಕೂಡ ವಾಪಸ್ ಕೂಡ ಆ, ಬರೋ ಥರ ಮಾಡ್ಕೊಂಡಿದ್ದೇವೆ. ನಮ್ಮಲ್ಲೇ ಡೆಪ್ಯೂಟ್ ಮಾಡ್ಕೊಂಡಿದ್ದೀವಿ. ಅವ್ರಿಗೂ ಕೂಡ ನಾವು ಏನು ಸ್ವಲ್ಪ ಬಾಕಿ ಇರುವಂತ ಪ ಹುದ್ದೆಗಳಿದೆ ಅದನ್ನು ಕೂಡ ಬರ್ಸ್ಕೊಳ್ತೀವಿ ಅಂತ ಹೇಳಿದ್ದೀವಿ. ಸೊ ಅದರಿಂದ ನಮ್ಮ ಯಾವುದೇ ಕಾಲೇಜಿನಲ್ಲೂ ಕೂಡ ಕಡಿತ ಆಗಿಲ್ಲ. ಬಳ್ಳಾರಿಯಲ್ಲಿ ಇರ್ತಕ್ಕಂಥದ್ದು ಕೂಡ ಅರವತ್ತು ಸೀಟ್ ಏನಿತ್ತು ಅದು ಅದನ್ನ ಮುಂದುವರಿಸಿದ್ದಾರೆ, ಎಲ್ಲೂ ಕೂಡ ಕಡಿತ ಆಗ್ತಾ ಇಲ್ಲ. ಮತ್ತು ಇನ್ನು ಸಿಬ್ಬಂದಿಯ ಕೊರತೆ ಏನಿತ್ತು ಅದಕ್ಕೆ ಆರ್ಥಿಕ ಇಲಾಖೆ ಕೂಡ ನಮ್ಗೆ ಅನುಮೋದನೆ ಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತೇಳು ಜನ ತಗೊಳ್ತಕ್ಕಂಥದ್ದಕ್ಕೆ ಅದು ಕೂಡ ಅನುಮೋದನೆ ಸಿಕ್ಕಿದೆ. ಅದರಿಂದ ಈ ವರ್ಷಕ್ಕೇನು ತೊಂದರೆ ಇಲ್ಲ, ಬರುವ ವರ್ಷಕ್ಕೆ ತೊಂದರೆನೂ ಆಗೋದಿಲ್ಲ. ಆ ತರ ನೋ- ನೋ- ನೋಡ್ಕೊಳ್ತಕ್ಕಂಥ ಕೆಲಸ ನಮ್ಮ ಇಲಾಖೆಯಿಂದ ಮಾಡಿದೀವಿ. ಸೊ ಯಾವುದೇ ಕಡಿತ ಆಗ್ತಾ ಇಲ್ಲ.
ಸತೀಶರು.
ಸಭಾಪತಿಯವರೇ, ನಾ ಬಳ್ಳಾರಿಯಲ್ಲಿ ತಾರಾನಾಥ್ ಮೆಡಿಕಲ್ ಕಾಲೇಜ್ ಭಾಳ ಹಳೇ, ಭಾಳ ಓಲ್ಡ್ ಎಸ್ಟಾಬ್ಲಿಷ್ಮೆಂಟ್ ಅದು. ಅಲ್ಲಿ Bachelor of Medical Science B M S
ಇಲ್ಲ, clearly said that ಅರವತ್ತು ಸೀಟ್ ಯಥಾವತ್ತಾಗಿ ಮುಂದುವರಿಸಿದ ಮೇಲೆ ಮತ್ತೇನು ನಿಮ್ಮ ಪ್ರಶ್ನೆ ಇದೆ?
ಪ್ರಶ್ನೆ ಇದೆ ಇನ್ನ.
ಹಾ,
ಮಾನ್ಯ, ಇದೇನು ಉಪ ಪ್ರಶ್ನೆ ಕೇಳುವಂಥದ್ದಲ್ಲ ಮಾನ್ಯ ಸಭಾಪತಿಗಳೇ, ಅವರಿಗೆ
ಅಲ್ಲ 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 ಅದರಲ್ಲಿ ಅರವತ್ತು ಸೀಟು ನೀವು ಯಥಾವತ್ತಾಗಿ ಮುಂದುವರಿಸಿದ್ರಿಂದ ಯಾವುದೇ ಕಡಿತ
ಇದರಲ್ಲೇ ಪ್ರಶ್ನೆ ಇದೆ.
ಮುಂದುವರ್ಸಿದೀವಿ
ಮಾಡಿಲ್ಲ ಅಂತ ಹೇಳಿದರೆ, ನೀವು ಕಡಿತ ಮಾಡಿದಿರಿ ಅಂತ ಹೇಳಿದ್ರಿ.
ಅಷ್ಟೇ, ಗಮನ ಸೆಳೆ ಅಷ್ಟೇ.
ಕಡಿತ ಮಾಡಿಲ್ಲ ಅಂದಮೇಲೆ ನಿಮ್ದು ಬೇರೆ ಏನಾರು ಇದ್ರೆ ಹೇಳ್ಬೇಕು. ಹಾ,
ಕಡಿತ ಕಡಿತ ಆಗಿತ್ತು.
ಇಲ್ಲ,
ಆ ಸಭಾತಿ ಸಭಾ ಸಭಾಪತಿಯವರೇ, ನಾನು ಹೇಳೋದು ಒಂದು ಒಂದು ಒಂದೇ ನಿಮಿಷ.
ಆಯ್ತು, ಪ್ಲೀಸ್ ಪ್ಲೀಸ್ ಹೇಳಿ.
ಕಡಿತ ಮಾಡ್ತೀವಿ ಅಂತ.
ಸಭಾ ಅದು ಕಡಿತ ಆಗಿತ್ತು.
ಹಾ,
ಸಿಕ್ಸ್ಟಿ ಸ್ಟೂಡೆಂಟ್ಸ್ ಇಂದ ಟ್ವೆಂಟಿ ಫೋರ್ ಸ್ಟೂಡೆಂಟ್ಸಿಗೆ ಬಂದಿತ್ತು. ಅದು ಬಂದಿದ್ದು ಎದಕ್ಕೆ ರೀಸನು? ಅಲ್ಲಿ ಟೀಚಿಂಗ್ ಸ್ಟಾಫ್ ಕಡಿಮೆ ಇತ್ತು. ಯಾವಾಗ ಆಕ್ಷನ್ ತಗೊಂಡಿದ್ದು ಯಾವಾಗ?
ನೀವು ಪ್ರಶ್ನೆ ಕೇಳಿದ್ಮೇಲೆ
ಇಲ್ಲ, ಅಲ್ಲಿ ಕಡಿಮೆ ಮಾಡಿದ್ಮೇಲೆ ಆಕ್ಷನ್ ತಗೊಂಡಿದ್ದಾರೆ. ಅಂದ್ರೆ ಮೊದಲಿಂದ ಲಾಸ್ಟ್ ಇಯರ್ ಇಂದನೇ ಸಿಬ್ಬಂದಿ ಕೊರತೆ ಇತ್ತು, ಟೀಚಿಂಗ್ ಸ್ಟಾಫ್ ಕೊರತೆ ಇತ್ತು.
ಏನಾಗ್ಬೇಕಂತ ಹೇಳಿ.
ಈಗ ಟೀಚಿಂಗ್ ಸ್ಟಾಫ್ ಫುಲ್ ಆಗಿ ನೀವು ದಯವಿಟ್ಟು ಅದನ್ನ ಅಪಾಯಿಂಟ್ ಮಾಡಿ. ಆಮೇಲೆ ಇನ್ನೊಂದು ದುರಂತ ನೋಡಿ, ಇದರಲ್ಲಿ ಸಚಿವರೇ, ಇದರಲ್ಲೇ ಈ ಆರ್ಟಿಕಲ್ ಅಲ್ಲಿ ಬರ್ದಿದ್ದೀರ, ಹಿಂದೆ ಆರ್ಟಿಕಲ್ ಅಟ್ಯಾಚ್ ಆಗಿದೆ.
ಏ ಪುಟ್ಟಣ್ಣ,
Third about forty lakhs D M F fund ಇಂದ.
C
ನಾನು ಸಭಾಧ್ಯಕ್ಷರು ಕೂಡ D M F K M R C ಬಗ್ಗೆ ಬಹಳ ಮಾತಾಡಿದ್ದೆ last time.
ದಯಮಾಡಿ ಅವ್ರು ಏನೋ ಉತ್ತರ ಹೇಳ್ತಾರೆ.
D M F fund ಇಂದ ನಲ್ವತ್ತು ಲಕ್ಷ ಎಕ್ಸ್ರೇ ಮಷೀನ್ ಒಂದು ಪರ್ಚೇಸ್ ಆಗಿ ಇನ್ಸ್ಟಾಲ್ ಆಗಿದೆ ತಾರನಾಥ್ ಮೆಡಿಕಲ್ ಕಾಲೇಜಲ್ಲಿ. ಅಲ್ಲಿ ಟೆಕ್ನಿಷಿಯನ್ ಇಲ್ಲ ಅಂತ ಎಕ್ಸ್ರೇ ಮಷೀನ್ ವರ್ಕ್ ಆಗ್ತಾ ಇಲ್ಲ.
ಎಲ್ಲ ಬೇರೆ ಗೊತ್ತ.
ಇದು this is regarding shortage of staff. ನೀವು ಹಿಂಗೆ ಹಿಂಗೆ ಮಾಡೋದಲ್ಲ, ಅದು ಶಾರ್ಟೇಜ್ ಆಫ್ ಸ್ಟಾಫ್ ಮೇಲೆ ಮಾತಾಡ್ತಾ ಇರೋದು ನಾನು. ಶಾರ್ಟೇಜ್ ಆಫ್ ಟೀಚಿಂಗ್ ಸ್ಟಾಫ್ ಇಂದ ಸಿಕ್ಸ್ಟಿ ಟು ಟ್ವೆಂಟಿ ಫೋರ್ ಹೋಯ್ತು, ಅದು ಹೆಂಗ್ ಬಂತದು? ಇದು ನೀವು ಅವ್ರು ಟ್ವೆಂಟಿ ಫೋರ್ ರೆಡ್ಯೂಸ್ ಮಾಡಿದ್ಮೇಲೆ ನೀವು ಅಫಿಡವಿಟ್ ಕೊಟ್ಟಿದ್ರಿ ಅಂದ್ರೆ ಲಾಸ್ಟ್ ಇಯರ್ ಇತ್ತು ಇದು ಶಾರ್ಟೇಜು,
ಮಾನ್ಯ ಸಭಾಪತಿಗಳೇ, ಅವರ ಪ್ರಶ್ನೆಗೆ ನಾನು ಸ್ಪಷ್ಟವಾದಂತ ಉತ್ತರ ಕೊಟ್ಟಿದ್ದೇನೆ.
ಅವಾಗ ಇದಕ್ಕೆ ನೀವು ಮಾಡ್ಲಿಲ್ಲ.
ಹೌದು, ಇದು ಈ- ನಿನ್ನೆ ಹೋದ ವರ್ಷ ಅಲ್ಲ, ಬಹಳ ವರ್ಷಗಳಿಂದ ಇಲ್ಲಿ ಕಡಿತ ಇತ್ತು, ಶಾರ್ಟೇಜ್ ಇತ್ತು. ಅವರು ನಮಗೂ ನೋಟಿಸ್ ಕೊಟ್ಟ ನಂತರ ನಾವು ಅದನ್ನ ಸರಿಪಡಿಸ್ತಕ್ಕಂಥದ್ದು ಕೂಡ ನಾವು ಅವ್ರಿಗೆ ಹೇಳಿದೀವಿ. ಕೆಲವು ನಮ್ಮಲ್ಲಿ ಇದು ಹೋ- ಹೋಗಿರ್ತಕ್ಕಂಥ ಡೆಪ್ಯುಟೇಷನ್ ಹೋದಂತ ಆ, ಬ- ಬೋಧಕರನ್ನ, ಉಪನ್ಯಾಸಕರನ್ನ ನಾವು ವಾಪಸ್ ತಗೊಂಡಿದ್ದೀವಿ, ರೀಡೆಪ್ಯೂಟ್ ಮಾಡ್ತಾ ಇದೀವಿ. ಅಡಿಷನ್ ಆಗಿ ಇಲ್ಲಿಗೆ ಏನು ಇಪ್ಪತ್ತೇಳು ಜನ ಬೇಕಾಗಿದೆ, ಅದಕ್ಕೆ ನಮ್ಗೆ ಎಫ್ ಡಿ ಇಂದ ಸ್ಯಾಂಕ್ಷನ್ ಕೂಡ ತಗೊಂಡಿದ್ದೀನಿ, ಅದನ್ನ ಭರಿಸ್ತಾ ಇದ್ದೀನಿ. ನಮ್ಮಲ್ಲಿ ನಮ್ಮ ಸರ್ಕಾರಿ ಕಾಲೇಜ್ಗಳಲ್ಲಿ ಆ, ಆ, ಏನು ಅರ್ಹತೆ ಮೇಲೆ ಮತ್ತು ಮೆರಿಟ್ ಮೇಲೆ ಮ- ಬಡವರಿಗೆ ಸಿಕ್ಕುವಂತ ಸೀಟ್ ಎಲ್ಲ ಎಲ್ಲ ಕೂಡ ಉಳಿಸ್ಕೊಂಡಿದ್ದೇವೆ. ಬರುವ ವರ್ಷಕ್ಕೆ ಇದು ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿದ್ದೀನಿ. ಈಗ ನಾನು ಕಟ್- ಸಮಸ್ಯೆ ಇದೆ, ಸಮಸ್ಯೆ ಇದ್ದಿದ್ದಕ್ಕೋಸ್ಕರನೇ ಅದು ಆಗಿದೆ. ಅದನ್ನ ನಾವು ಸರಿಪಡಿಸುವಂತ ಕೆಲಸ ಈಗಾಗಲೇ ಪ್ರಕ್ರಿಯೆ ಮಾಡ್ತಾ ಇದ್ದೀವಿ. ಆ ಮು- ಮುಂದಕ್ಕೆ ಸಮಸ್ಯೆ ಇಲ್ಲದೆ ಇರೋ ತರ ನಾವು ನೋಡ್ಕೊಳ್ತೀವಿ, ಆಯ್ತಾ?
Thank you. ಒಂದ್ ಸ್ಪಷ್ಟ ಇದೆ, ಇದು
ಸ್ಪಷ್ಟವಾಗಿದೆ ಉತ್ತರ, ಸ್ಪಷ್ಟವಾಗಿದೆ, ಎ, ಸ್ಪಷ್ಟತೆ ಇದೆ.
ಇನ್ನೇನ್ ಮತ್ತೆ
ಒಂದೇ ಒಂದು ಮನವಿ ಇದೆ, ಒಂದೇ ಮನವಿ ಇದೆ.
ದಯಮಾಡಿ
ಅದು ಟೆಕ್ನಿಷಿಯನ್ ಸಚಿವರೇ, X-ray machine is not working because of ಅದು
ಅವ್ರ ಎಕ್ಸ್ರೇ machine ಇದೆ ಅಲ್ಲಿ.
ಅದು ನೋಡ್ತೀನಿ, ನೀವು ಹೇಳಿದಿರ, ಖಂಡಿತ ಅದ್ರ ಬಗ್ಗೆ ನಾನು ವಿಚಾರಿಸ್ತೀನಿ.
ನೋಡಿ, ಅದ್ ನೋಡಿ ಸ್ವಲ್ಪ ದಯವಿಟ್ಟು ನೋಡಿ.
ಓಕೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.